ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ನಿಮಗೆ ಕಟೋರಿ ಬ್ಲೌಸ್ ಹೇಳ್ಕೊಡ್ತೇನೆ. ನಿಮ್ಗೆ ಕಟೋರಿ ಇರು ಮೆಜರ್ಮೆಂಟ್ ಬ್ಲೌಸನ್ನು ತೊಗೊಂಡಿನಿ. ನಿಮಗೆ ಕಟೋರಿ ಇರು ಬ್ಲೌ ಬ್ಲೌಸ್ ತೊಗೊಂಡನ ಹೇಳ್ಕೊಡ್ತೇನೆ. ಫಸ್ಟಿಗೆ ನಾನು ಈ ಥರ ಪ್ಲೇನ್ ಬ್ಲೌಸ್ ಐತಿ ಹೊಲಿದು. ನಾನೊಂದು ಪೇಪರ್ ತೊಗೊಂಡಿನಿ, ನ್ಯೂಸ್ ಪೇಪರ. ಈ ಥರ ಫೋಲ್ಡ್ ಮಾಡ್ಕೊಂಡಿನಿ ನಾನು. ಫೋಲ್ಡೆಡ್ ಸೈಡ ನಮ್ಮ ಕಡೆ ಇರಬೇಕು. ಇವಾಗ ಬ್ಲೌಸ್ ಮೆಜರ್ಮೆಂಟ್ ತೊಗೊಳ್ಳೋಣ. ಫಸ್ಟಿಗೆ ಬ್ಲೌಸ್ ಉದ್ದ ತೊಗೊಳ್ಳೋಣ. ಇಲ್ಲೇನು ಜಾಯಿಂಟ್ ಮಾಡ್ಕೊಂಡಿರ್ತೀವಲ್ಲ ನಾವು ಶೋಲ್ಡ್ರ್ ಒಳಗೆ, ಇಲ್ಲಿಂದನ ಸೆಂಟ್ರ್ ಇಟ್ಕೋಬೇಕು. ಶೋಲ್ಡ್ರ್ ಪಟ್ಟಿ ಏನಿರಲ್ಲ, ಸೆಂಟ್ರ್ ಇಟ್ಕೊಂಡು ಲೆಂತ್ ನೋಡ್ಬೇಕು ಈ ಥರ ಸ್ಟ್ರೇಟಾಗಿ. ಇದು ಹದಿಮೂರು ಇಂಚ್ ಐತಿ, ತರ್ಟೀನ್ ಇಂಚ್ ಐತಿ ಇದು ಲೆಂತ. ಆಮೇಲೆ ಇವಾಗನ ಡೀಪ್ ನೋಡ್ಕೊಂಬಿಡೋನು, ಬ್ಯಾಕ್ ಡೀಪ ಈ ಥರ ನೋಡ್ಕೋಬೋದು ನೀವು. ಡೀಪ ಮೂರು ಪಾವು ಇಂಚ್ ಐತಿ, ಮೂರು ಕಾಲು ಇಂಚ್ ಐತಿ. ಇಲ್ಲ ನೀವು ಈ ಥರ ನೋಡ್ಕೋಬೋದು. ನಾವೇನು ಲೆಂತ್ ಹದಿಮೂರು ಇಂಚ್ ತೊಗೊಂಡಿದ್ದೀವಲ್ಲ, ಹದಿಮೂರನ್ನ ಕೆಳಗಡೆ ಇಡಬೇಕು. ಈ ಕಡೆ ಇಟ್ಕೊಂಡು ಪೋನೆ ಹತ್ತು ಇಂಚ್ ಐತಿ ಇದು, ಪಾವು ಕಡಿಮೆ ಹತ್ತು ಇಂಚ್ ಐತಿ. ಈ ಥರನೂ ನೋಡ್ಕೋಬೋದು ನೀವು, ಈ ಥರನೂ ನೀವು ನೋಡ್ಕೋಬೋದು. ನಿಮಗೆ ಯಾವ್ದು ಅನುಕೂಲ ಆಕೈತಿ ಅದನ್ನು ನೋಡ್ಕೊರಿ. ಆಮೇಲೆ ವೇಸ್ಟ್ ರೌಂಡ್ ನೋಡೋನು, ಸೊಂಟದ ಸುತ್ತಳತೆ ನೋಡೋಣ. ಈಗ ಈ ಥರ ಬ್ಲೌಸ್ ಓಪನ್ ಮಾಡಬೇಕು. ಓಪನ್ ಮಾಡಿ ಪೂರ್ತಿ ತಗೋರಿ. ಇದು ತರ್ಟಿ ಆ್ಯಂಡ್ ಹಾಫ್ ಐತಿ. ಈ ಪಟ್ಟಿ ಬಿಟ್ರೆ ತರ್ಟಿ ಇಂಚ್ ಅಷ್ಟು ಆಕೈತಿ. ನೀವು ಬಿಟ್ಟನು ತೊಗೋಬೋದು, ಇಲ್ಲ ಅದನ್ನು ಹಿಡ್ಕೊಂಡು ತೊಗೋಬೋದು, ಭಾಳ ಏನು ಫರ್ಕ್ ಬರಂಗಿಲ್ಲ. ಈಗ ಇಷ್ಟು ಇಷ್ಟು ಸೈಜ್ ಹಾಕೋನು. ಈಗ ಸೊಂಟ ಸುತ್ತಳತೆ, ಆಮೇಲೆ ಲೆಂತ, ಆಮೇಲೆ ಚೆಸ್ಟ್ ಮೆಜರ್ಮೆಂಟ್ ತೊಗೋತೀನಿ. ಈಗ ಅದೊಂದು ಹೇಳ್ಕೊಡ್ಲಿಲ್ಲ. ಈ ಥರ ನೀವು ನೀಟಾಗಿ ಬ್ಲೌಸ್ ಹಾಕೊಂಡ್ಬಿಡ್ರಿ ಕರೆಕ್ಟಾಗಿ. ಇದು ಸ್ಟ್ರೇಟ್ ಬಂದಿರಬೇಕು. ಈ ಥರ ಇಟ್ಕೋರಿ ಬ್ಲೌಸ. ಇಟ್ಕೊಂಡ ಈ ಥರ ನೀವು ಈ ಕಂಕುಳದ ಏನು ರೌಂಡ್ ಐತ್ಲ, ಇದು ಬಗಲಿಂದ ಸುತ್ತಳತೆ ಐತ್ಲ, ಇಲ್ಲಿಗೆ ಹಚ್ಚಿ ತೊಗೋಬೇಕು ನೀವು ಅಳತಿ ಇದನ್ನು. ಇದು ಹದಿನೇಳುವರೆ ಇಂಚ್ ಐತಿ. ಆಮೇಲೆ ಬೇಕಂದ್ರೆ ನೀವು ಮುಂಭಾಗನೂ ಈ ಥರ ಚೆಕ್ ಮಾಡ್ಕೋಬೋದು ನೋಡಿ. ಕಟೋರಿ ಆಗ ಆಗಿರೋದ್ರಿಂದ ಇದು ಎಕ್ಸ್ಟೆಂಡ್ ಆಕತ್ ಬಟ್ಟೆ, ಅದಕ್ಕಾಗಿ ನೀವು ಈ ಥರ ನೋಡ್ಕೋಬೇಕು. ಇದು ನೈನ್ ಇಂಚ್ ಬರುತ್ತೆ, ಇಲ್ಲಿ ಒಂದು ಪಾವು ಇಂಚ್ ಕಡಿಮೆನ ಬರಾಕತೈತಿ. ಅದು ಎಷ್ಟೈತ್ಲ ಇನ್ನು ಬ್ಯಾಕ್ ಎಷ್ಟು ತೊಗೊಂಡಿದ್ದಿಲ್ಲ ಅಷ್ಟನ್ನ ಐತಿ ಇಲ್ಲಿನೂ. ಹದಿನೇಳುವರೆ ಇಂಚ್ ಐತಿ ಬ್ಯಾಕ್. ಇವಾಗ ಫಸ್ಟ್ ಲೆಂತ್ ತೊಗೊಳ್ಳೋಣ. ಬ್ಲೌಸ್ ಲೆಂತ್ ಹದಿಮೂರು ಇಂಚ್ ಐತಲ್ಲ ಅದು, ನಾವು ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೋಬೇಕು ಅದಕ್ಕೆ. ಹದಿನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕ್ತಾನೆ ಈಗ, ಹದಿನಾಲ್ಕು ಇಂಚ. ಆಮೇಲೆ ಸೊಂಟ ಸುತ್ತಳತೆ ತರ್ಟಿ ಇತ್ತು, ತರ್ಟಿ ಒಳಗೆ ನಾಲ್ಕು ಭಾಗ ಮಾಡ್ಕೋರಿ. ನಿಮ್ಮ ಸಡನ್ನಾಗಿ ಲೆಕ್ಕ ಬರ ಹತ್ತಲಿಲ್ಲ ಅಂದ್ರೂ ಈ ಥರ ನೀವು ತರ್ಟಿಗೆ ಫೋಲ್ಡ್ ಮಾಡ್ಕೋರಿ ಟೇಪ, ನಾಲ್ಕು ಭಾಗ ಫೋಲ್ಡ್ ಮಾಡ್ಕೋರಿ. ಈ ಥರ ಮಾಡ್ಕೊಂಡ ಈ ಥರ ನೋಡ್ಕೋರಿ. ಏಳುವರೆ ಇಂಚ್ ಐತಿದು, ಏಳುವರೆಗೆ ಒಂದು ಮಾರ್ಕ್ ಹಾಕೋನು ಇಲ್ಲೇ. ಆಮೇಲೆ ಎಕ್ಸ್ಟ್ರಾ ಬ್ಯಾಕ್ ಡಾಟ್ಗೋಸ್ಕರ ಒಂದು ಇಂಚು ತೊಗೊಳ್ಳೋಣ. ಎಕ್ಸ್ಟ್ರಾ ಏನೈತಿ ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ನಾನು ಇಲ್ಲೇ ಮಾರ್ಜಿನ್ ಎಷ್ಟು ತೊಗೋತೀನಿ ಅಂದ್ರೆ ದೀಡ್ ಇಂಚ್ ಅಷ್ಟೇ ತೊಗೊಂಡಿನಿ. ಲೈನಿಂಗ್ ಬಟ್ಟೆ ಹೊಲಿದಾದ್ರೆ ನೀವು ಎರಡು ಇಂಚ್ವರೆಗೆ ತೊಗೋಬೋದು ಇಲ್ಲೇ. ಇದು ಲೆಂತ್ ಆಮೇಲೆ ಈ ಸೊಂಟ ಸುತ್ತಳತೆ ಎಲ್ಲ ಗೊತ್ತಾಗೈತೆ ಅಂದ್ಕೊಂಡಿನಿ ಇದು. ಆಮೇಲೆ ಈಗ ಶೋಲ್ಡ್ರ್ ತೊಗೊಳ್ಳೋಣ. ಡೀಪ ಹತ್ತು ಇಂಚ್ ಐತಲ್ಲ ಇದು, ಹತ್ತು ಇಂಚ್ ಇರೋದ್ರಿಂದ ನಾವು ಇಲ್ಲಿಂದನ ಐದು ಇಂಚ್ ಅಷ್ಟು ಹಾಕೊಳ್ಳೋಣ ಶೋಲ್ಡ್ರ. ನಾವು ಡೀಪ್ ಮ್ಯಾಗ ಇದನ್ನ ಶೋಲ್ಡ್ರ ಡಿಪೆಂಡ್ ಮಾಡ್ಬೇಕಾಕತಿ. ಐದು ಇಂಚಕ್ಕೆ ಒಂದು ಮಾರ್ಕ್ ಹಾಕೊಳ್ಳೋಣ ಇಲ್ಲಿ, ಸ್ಟ್ರೇಟ್ ಮಾರ್ಕ. ಆಮೇಲೆ ಇಲ್ಲೇ ಬಗಲೂ ಐದು ಇಂಚ್ ಹಾಕೋತೇನೆ ನಾನು. ಇಲ್ಲೆಷ್ಟು ತೊಗೊಂಡಿರ್ತೀನೋ ಅಷ್ಟೇ ತೊಗೊಂಡೀನಿ ಈಗ ಸದ್ಯಕ್ಕಿಲ್ಲೇ. ಆಮೇಲೆ ಚೇಂಜ್ ಮಾಡೋದು ಹೇಳ್ಕೊಡ್ತೀನಿ ನಿಮ್ಗೆ. ಕಡಿಮೆ ಹೆಚ್ಚ ಬಂದ್ರೆ ಹೆಂಗೆ ಚೇಂಜ್ ಮಾಡ್ಕೋಬೇಕು ಅನ್ನೋದು ಹೇಳ್ಕೊಡ್ತೀನಿ. ಈ ಥರ ಇಲ್ಲಿ ಮಾರ್ಕ್ ಹಾಕೊಂಡೀನಿ. ಇವಾಗ ಚೆಸ್ಟ್ ರೌಂಡ್ ತೊಗೊಂಡಿದ್ದೀವಲ್ಲ ನಾವು, ಹದಿನೇಳುವರೆ ತೊಗೊಂಡಿದ್ದೀವಲ್ಲ, ಈಗ ಹದಿನೇಳುವರೆಗೆ ಅರ್ಧ ಭಾಗ ಮಾಡ್ಕೋಬೇಕೀಗ. ಹದಿನೇಳು ಹದಿನೇಳುವರೆ ಒಳಗೆ ಎರಡು ಭಾಗ ಮಾಡ್ಕೋಬೇಕು. ಕಾಲು ಇಂಚ್ ಕಡಿಮೆ ಒಂಬತ್ತು ಇಂಚ್ ಬತ್ತು, ಅದ ಮಾರ್ಕ್ ಇಲ್ಲಿ ಹಾಕ್ತಾನೆ. ಈಗ ಎಕ್ಸ್ಟ್ರಾ ದೀಡ್ ಇಂಚ್ ತೊಗೊಳಕ್ತೀನಿ, ಒಂದೂವರೆ ಇಂಚ್ ತೊಗೊಂಡಿನಿ ಎಕ್ಸ್ಟ್ರಾ ಇಟ್ಟು ತೊಗೊಂಡಿನಿ. ಇವಾಗ ಇದಕ್ಕೆ ಮಾರ್ಕ್ ಹಾಕೊಳ್ಳೋಣ. ಆಮೇಲೆ ಇಲ್ಲೇನು ಐದು ಇಂಚ್ ತೊಗೊಂಡಿಲ್ಲ ನಾ, ಇಲ್ಲೇ ಐದೂವರೆ ಇಂಚ್ ತೊಗೋತೀನಿ ಇಲ್ಲೇ. ಈ ಥರ ಮಾರ್ಕ್ ಹಾಕೊಂಡ ಇವಾಗೆಲ್ಲ ಇವನ್ನ ಪಾಯಿಂಟ್ ಎಲ್ಲ ಕೂಡಿಸ್ಕೋಬೇಕು ಇವನ್ನ ಈ ಥರ ಸ್ಟೇಟ್. ಆಮೇಲೆ ಇಲ್ಲೇ ಈ ಥರ ಮಾರ್ಕ್ ಹಾಕೋಬೇಕು. ಈಗ ಇದನ್ನು ಸೇಪ್ ಹಾಕೊಳ್ಳೋಣ. ಈಗ ಇಲ್ಲಿನೂ ಕನ್ಫ್ಯೂಸ್ ಇರ್ತದೆ ಭಾಳಷ್ಟು ಜನಕ್ಕೆ. ಇದನ್ನು ಅರ್ಧ ಭಾಗ ಮಾಡ್ಕೋಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇಲ್ಲಿಂದ ನಾ ಅರ್ಧ ಇಂಚ್ ಅಷ್ಟೇ ತೊಗೋತೇನೆ ಎಕ್ಸ್ಟ್ರಾ, ಯಾಕಂದ್ರೆ ಆಲ್ರೆಡಿ ಅರ್ಧ ಇಂಚ್ ಮುಂದೆ ಬಂದುಬಿಟ್ಟಿರ್ತೇನಲ್ಲ ನಾ ಇಲ್ಲಿ ನಾ ಇಲ್ಲಿ ಅರ್ಧ ಇಂಚ್ ಅಷ್ಟೇ ತೊಗೋತೀನಿ. ಇಲ್ಲಿ ಈ ಥರ ಮಾರ್ಕ್ ಮಾಡ್ಕೋತೀನಿ ನಾನು ಇಲ್ಲಿಂದನ ಸ್ಟ್ರೇಟ ಈ ಥರ ಶೇಪ್ ಹಾಕೊಂಡು ನಾ ಬಗಲ್ದೀಗ. ಇವಾಗ ಫಸ್ಟ್ ಬಗಲ್ನ ಚೆಕ್ ಮಾಡ್ಕೊಳ್ಳೋಣ. ಬಲಗಡೆ ತೋಳೇನಿರ್ತದಲ್ಲ ಅದನ್ನ ತಗೋರಿ ನೀವು. ಈ ಥರ ಬಗಲಿಟ್ಕೊಂಡು ನಾನು ಇವಾಗ ಈ ಥರ ಮೆಜರ್ಮೆಂಟ್ ಮಾಡ್ಕೋಬೇಕು ರೌಂಡಾಗೆ. ಇದು ಎಂಟು ಕಾಲು ಇಂಚ್ ಬರ್ತೈತಿ, ಅಷ್ಟನ್ನು ಬರಬೇಕಿದ್ದನು. ಎಂಟು ಇಂಚು ಬರಾಕತೈತಿ ಇದು. ಸ್ವಲ್ಪ ತೆಳ ತೊಗೊಳ್ಳೋಣ, ಇನ್ನೊಂದು ಪಾವು ಇಂಚ್ ಕೆಳ ತೊಗೊಳ್ಳೋಣ. ಇದೇ ಥರ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೇಕು. ಈ ಥರ ಕರ್ವ್ ಸ್ಕೇಲ್ ಇದ್ರೂ ನೀವು ಮಾಡ್ಕೋಬೋದು ನೀವು ಈ ಥರ. ಹೊಸದಾಗಿ ಕಲರ್ ಏನೈತಿ ಈ ಥರ ಕರ್ವ್ ಸ್ಕೇಲ ಯೂಸ್ ಮಾಡಿದ್ರೆ ಚಲೋ ಅನಿಸ್ತದೆ ನನಗೆ. ಬೈ ಹ್ಯಾಂಡ್ನು ಮಾಡ್ಬೋದು ನೀವು. ಆ ಥರ ನಿಮ್ಗೆ ಏನಾರ ಕನ್ಫ್ಯೂಸ್ ಇದ್ರೆ ಕರ್ವ್ ಸ್ಕೇಲ್ ಇದ್ರೆ ಏನು ಜಾಸ್ತಿ ಚೇಂಜಸ್ ಬರೋಂಗಿಲ್ಲ. ಎಂಟು ಪಾವು ಇಂಚ್ ಏನೈತಲ್ಲ ಇದು ಇನ್ನೊಂದು ಚೂರು ತೊಗೊಂಡ್ರೆ ಕರೆಕ್ಟ್ ಆಗಿಬಿಡ್ತದೆ ನನಗಿದು. ಇಷ್ಟ್ರಾಗ ನಾವು ಎಕ್ಸ್ಚೇಂಜ್ ಮಾಡ್ಕೋಬೇಕು, ಮತ್ತೇನಿಲ್ಲ. ಇಷ್ಟ್ರಾಗ ಮಾರ್ಕ್ ಹಾಕೊಂಡ್ಬಿಟ್ರೆ ನಮ್ಮ ಬಗಲ ಫೈನಲ್ ಆತು. ಇದು ಕಂಕುಳ ಬ ಆರು ಮೂಲ ಫೈನಲ್ ಆತು. ಇವಾಗ ಬ್ಯಾಕ್ ಡಾಟ ಎಲ್ಲಿ ತೊಗೋಬೇಕು ಪಾತ್ ಕನ್ಫ್ಯೂಸ್ ಇರ್ತೈತಲ್ಲ ನಿಮಗೆ. ಈ ಥರ ನೀವು ಸೊಂಟದ ಸುತ್ತಳತೆ ಏನೈತಿ ತೊಗೊಂಡಿಲ್ಲ, ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿಲ್ಲ, ಇಲ್ಲಿಗೆ ಟೇಪ್ ಇಟ್ಕೋಬೇಕು. ಇದನ್ನು ಹಾಫ್ ಮಾಡ್ಕೋಬೇಕಿಲ್ಲೇ. ಹಾಫ್ ಮಾಡ್ಕೊಂಡು ಇಷ್ಟು ಹಾಕೊಂಡ್ಬಿಟ್ರೆ ಮುಗೀತು. ಇಲ್ಲಾಂದ್ರೆ ಶೋಲ್ಡ್ರ್ ಪಟ್ಟಿ ಏನು ಇಟ್ಕೊಂಡಿರ್ತೀವಲ್ಲ ಅಲ್ಲಿಂದನ ನೀವು ಸೆಂಟ್ರ್ ತೊಗೊಂಡ್ರು ನಡಿತೈತಿ. ಇವಾಗ ಬ್ಯಾಕ್ ಡೀಪ್ ನೋಡೋಣ, ಡೀಪ್ ಹಾಕೊಳ್ಳೋಣ. ಈಗ ಮೂರು ಕಾಲು ಇಂಚ್ ಇತ್ತಲ್ಲ, ಇಲ್ಲಿ ಫಸ್ಟ್ ನಾವು ಅರ್ಧ ಇಂಚ ಸ್ಟಿಚಿಂಗ್ ಮಾರ್ಜಿನ್ ತೆಗೆದ ಮೂರು ಕಾಲು ಇಂಚಿಗೆ ಟೇಪ್ ಇಟ್ಕೊಂಡ ಈ ಥರ ಮಾರ್ಕ್ ಹಾಕೋಬೇಕು. ಮತ್ತು ಇನ್ನೊಂದು ಪಾವು ಇಂಚ್ ಎಕ್ಸ್ಟ್ರಾ ಹಾಕೋಬೇಕು ಇಲ್ಲೇ, ಯಾಕಂದ್ರೆ ಇಲ್ಲೇ ಸ್ಟಿಚಿಂಗ್ ಮಾರ್ಜಿನ್ ಬೇಕಾಕತಿ. ಹಂಗೆ ಶೋಲ್ಡ್ರನ್ನು ನೋಡ್ಬಿಡೋಣ. ಎರಡು ಇಂಚ್ ಶೋಲ್ಡ್ರ್ ಅಷ್ಟೈತಿ ಇದು. ಎರಡು ಇಂಚಿಗೆ ಕಾಲು ಇಂಚ್ ಏನೈತಿ ಇದಕ್ಕೆ ಬಿಡ್ರಿ, ಎರಡು ಇಂಚ್ ಶೋಲ್ಡ್ರ್ ಪಟ್ಟಿ, ಒಂದು ಕಾಲು ಇಂಚ್ ಏನೈತಿ ಜ ಇದು ಏನದ ಪೈಪಿಂಗ್ ಅದು ಮಾಡ್ಕೋತೀವಲ್ಲ ನಾವು, ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಇಲ್ಲಿನೂ ಅರ್ಧ ಇಂಚ್ವರೆಗೂ ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಇವಾಗ ಬಾಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ಈ ಕಡೆ ಎರಡು ಕಾಲು ಇಂಚ್ ಬರ್ತೈತಿ ಬಂದೈತಿ. ಇಲ್ಲೇ ಎರಡೂವರೆವರೆಗೂ ನಾವು ತೊಗೊಂಡು ಇಲ್ಲೇ ಅಗಲಕ್ಕೆ ಬ್ರಾಡ್ ಏನೈತಿ ಎರಡೂವರೆ ತೊಗೊಂಡಿನಿ. ಇಲ್ಲಿ ಎರಡು ಕಾಲು ಐತಿ, ಇಲ್ಲಿ ಎರಡೂವರೆ ತೊಗೊಂಡಿನಿ. ಇದಕ್ಕೆ ಜಾಸ್ತಿನೂ ಬೇಕಂದ್ರೆ ನೀವು ಮಾಡ್ಕೋಬೋದು. ಇದಕ್ಕೆ ಜಾಸ್ತಿ ಬೇಕಂದ್ರೆ ನಾವು ಇಲ್ಲೇ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಕತಿ. ಬ್ರಾಡ್ ಜಾಸ್ತಿ ಬೇಕಂದ್ರೆ ನೀವು ಚೇಂಜ್ ಮಾಡ್ಕೋಬೇಕಾಕತಿ. ಈ ಥರ ಒಂದು ಮಾರ್ಕ್ ಹಾಕೊಂಬಿಡೋಣ, ಬಾಕ್ಸ್ ಹಾಕೊಂಬಿಡೋಣ. ಇವಾಗ ಡೀಪ್ ಏನೈತಿ, ನಿಮ್ಮ ಶೇಪ್ ಏನೈತಿ ಡೀಪಿಂದು ಶೇಪ್ ತೊಗೊಳ್ಳೋಣ. ಇಲ್ಲೇ ಈ ಥರ ಶೇಪ್ ತೊಗೊಳ್ಳೋಣ. ಇಷ್ಟು ಶೇಪ್ ತೊಗೊಂಡ್ರೆ ಸಾಕು ನಮಗೆ. ಇವಾಗ ಇದನ್ನು ಕಟ್ ಮಾಡೋಣ. ಇದ್ರಾಗ ಎರಡು ಎರಡು ಅದಾವಲ್ಲ ಇವು ಎರಡನ್ನೂ ತಗೊ ಕಟ್ ಮಾಡಿಬಿಡ್ತೇನೆ ನಾ ಏಕಕಾಲಕ್ಕೆ. ನಿಮಗೆ ಬಗಲ್ ಕನ್ಫ್ಯೂಸ್ ಆಗಿದ್ರೆ ವಿಡಿಯೋ ಒಳ್ಳೆ ಒಳ್ಳೆ ನೋಡ್ರಿ, ಅಂದ್ರೆ ನಿಮಗೆ ಇಲ್ಲೇ ನಾಚ್ ಹಾಕೊಳಕತ್ತೀನಿ ನಾನು. ನೆಕ್ ಏನೈತಿ ಆಮೇಲೆ ಇದು ಒಂದು ಸಿಂಗಲ್ ಪದರನ್ನ ಕಟ್ ಮಾಡ್ತೇನೆ ನಾನು. ಇದು ಬ್ಯಾಕ್ ರೆಡಿ ಆಯ್ತು. ಇದನ್ನ ತೆಗಿನೂ ಈಗ ಇದಕ್ಕೆ ಡೀಪ್ ತೆಗೆದು ಬಿಡೋಣ. ಡೀಪ್ನು ತೆಗೆದು ತೋರಿಸ್ತೀನಿ ನಿಮಗೆ. ಇದು ಬ್ಯಾಕ್ ರೆಡಿ ಆಯ್ತು. ನೀವು ನಾಚ್ ಹಾಕೋಬೋದು, ನೀವೆಲ್ಲೆಲ್ಲೇ ನೀವು ಮಾರ್ಕ್ ಮಾಡ್ಕೊಂಡಿರ್ತಿರಲ್ಲ ನಾಚ್ ಹಾಕೋಬೋದು. ಪಿಟ್ಟಿಂಗ್ ಲೈನ ಆಮೇಲೆ ಏನೈತಿ ಇಲ್ಲೇನು ದಾಚ್ ಹಿಡಿತಿಲ್ಲ ಇಲ್ಲಿನೂ ಹಾಕೋಬೇಕು. ಇದು ಬ್ಯಾಕ್ ರೆಡಿ ಆಯ್ತು. ಇವಾಗ ಫ್ರಂಟ್ ನೋಡೋಣ. ಈಗ ಮುಂದಿನ ನೆಕ್ ಹಾಕೋಣ ಡೈರೆಕ್ಟ. ಈ ಥರ ನೀವು ಬ್ಲೌಸ್ ಕರೆಕ್ಟಾಗಿ ಸ್ಟ್ರೇಟ್ ಇಟ್ಕೋಬೇಕು. ಇಟ್ಕೊಂಡ ಈ ಥರ ನೀವು ಮಾರ್ಕರ್ಲೆ ಸ್ವಲ್ಪ ಮಾರ್ಕ್ ಹಾಕೋರಿ, ಇಲ್ಲಾಂದ್ರೆ ಈ ಚಾಕಿಲೆ ಮಾರ್ಕ್ ಹಾಕೊಂಡ ಸ್ಟ್ರೇಟ್ ಮಾಡ್ಕೋರಿ. ಇಲ್ಲಿ ಫಸ್ಟ್ ಸ್ಟ್ರೇಟ್ ಮಾರ್ಕ್ ಹಾಕೊಂಡ ಇದನ್ನ ಆರು ಇಂಚ್ ಐತಿ ಇದು ಮುಂದಿಂದು. ಫ್ರಂಟ್ ಡೀಪ್ ಏನೈತಿ ಸಿಕ್ಸ್ ಇಂಚ್ ಐತಿ. ಸಿಕ್ಸ್ ಇಂಚ್ ಏನು ಮಾಡೋದು, ಒಂದು ಪಾವು ಇಂಚ್ ಜಾಸ್ತಿ ಹಾಕೋಬೇಕು ನಾವು. ಪಾವು ಇಂಚ್ ಜಾಸ್ತಿ ಹಾಕೋಬೇಕು. ಶೋಲ್ಡ್ರ್ ಪಟ್ಟಿ ಏನೈತಿ ನಾವು ಬ್ಯಾಕ್ ಎಷ್ಟು ಇಟ್ಕೊಂಡಿದ್ದೀವಲ್ಲ ಅಷ್ಟನ್ನು ಇಟ್ಕೋಬೇಕಿಲ್ಲೇ. ಇವಾಗ ಇದನ್ನು ಬಾಕ್ಸ್ ಮಾಡ್ಕೊಳ್ಳೋಣ.
ಈಗ ಕಟೋರಿ ಹೆಂಗೆ ಹಾಕೋಬೇಕಪ್ಪ ಅಂದ್ರೆ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ನಿಮ್ಗೆ, ಭಾಳ ತಲೆ ಕೆಡಿಸ್ಕೊಳಂಗೇನು ಹೇಳ್ಕೊಡಂಗಿಲ್ಲ, ಸಿಂಪಲ್ಲಾಗಿ ಹೇಳ್ಕೊಡ್ತಾನು. ಫಸ್ಟ್ ನಾವು ಇಲ್ಲೇ ಕ್ರಾಸ್ ಪಟ್ಟಿ ಹಾಕೊಂಡ್ಬಿಡೋಣ ಕರೆಕ್ಟಾಗಿ. ಇವ್ರ ಕ್ರಾಸ್ ಪಟ್ಟಿ ಪೌಣೆ ಮೂರು ಇಂಚ್ ಐತಿ, ಮೂರು ಇಂಚ್ವರೆಗೂ ನಡಿತೈತಿ. ಇಲ್ಲಿ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕೊಂಡಿಲ್ಲ, ಇಲ್ಲೇ ಎರಡೂವರೆಗೆ ಮಾರ್ಕ್ ಹಾಕೊಂಡೀನಿ, ಅರ್ಧ ಇಂಚ್ ಕಡಿಮೆ ಮಾಡಿ ಹಾಕೊಂಡೀನಿ. ಇದನ್ನೇನು ಶೇಪ್ ಕೊಡ್ಬೇಕಂದ್ರೆ ಈ ಥರ ಬೋಟ್ ಶೇಪ್ ಕೊಡಬೇಕು, ಈ ಥರ ಶೇಪ್ ಕೊಡ್ಬೇಕು ಫಸ್ಟ. ಶೇಪ್ ಕೊಟ್ಟ ನಂತರ ಇಲ್ಲಿ ನಾವು ಫಸ್ಟ ಹಾಫ್ ಇಂಚ ಮೈನಸ್ ಮಾಡಿಬಿಡೋಣ ಇಲ್ಲಿ ಫಸ್ಟ, ಯಾಕಂದ್ರೆ ಇದನ್ನ ಕಟಿಂಗ್ ಮಾಡ್ಬೇಕಿದ್ದನ್ನು, ಯಾಕಂದ್ರೆ ಮುಂಭಾಗ ಎಕ್ಸ್ಟ್ರಾ ಬರ್ತೈತಿ ಇದು, ಅದಕ್ಕಾಗಿ ಇದು ಹಾಫ್ ಇಂಚ್ ಮೈನಸ್ ಮಾಡೋಣ. ಇಲ್ಲಿಂದನ ಎರಡು ಇಂಚ್ ಏನೈತಿ, ಎರಡು ಇಂಚ ಸಾರಿ ಒಂದು ಅರ್ಧ ಇಂಚ ದೀಡ್ ಇಂಚ ಮ ಇದನ್ನು ತೊಗೊಂಡೀನಿ ನಾನು, ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿದ್ನಲ್ಲ ದೀಡ್ ಇಂಚ, ಎಲ್ಲ ನಿಮ್ಗೆ ಅದನ್ನು ಹೇಳ್ತೀನಿ ನಿಮ್ಗೆ. ಎಕ್ಸ್ಟ್ರಾ ದೀಡ್ ಇಂಚಿದು ಮಾರ್ಜಿನ್ ತೊಗೊಂಡಿಲ್ಲ ಅದಿದು ಎಕ್ಸ್ಟ್ರಾ. ಅಲ್ಲಿಂದನ ಅವ್ರ ಬ್ಲೌಸ್ ಮೆಜರ್ಮೆಂಟ್ ಒಳಗೆ ಎಷ್ಟೈತಿ ನೋಡೋಣ, ನಿಮಗೆ ಉಲ್ಟಾ ತೋರಿಸ್ತಾನು. ಉಲ್ಟಾ ಅಂದ್ರೆ ನಿಮಗೆ ಗೊತ್ತಾಕೈತಿ. ಈ ಫಿಟ್ಟಿಂಗ್ ಲೈನ್ ಹಿಡ್ಕೊಂಡು ಇಲ್ಲಿವರೆಗೂ ನಾವು ಅಳತೆ ತೊಗೋಬೇಕು, ಈ ಮಾರ್ಜಿನ್ ಹಿಡ್ಕೊಂಡು ಅಳತೆ ತೊಗೋಬೇಕು. ಇದು ಇಲ್ಲಿಂದ ಮೂರು ಇಂಚ್ ಐತಿ, ನಾವು ಇಲ್ಲಿಂದನ ಈ ಮಾರ್ಜಿನ್ ಬಿಟ್ಟು ಮೂರು ಇಂಚ್ ಇಲ್ಲಿ ಹಾಕೋಬೇಕು. ಇಷ್ಟ ಕಟೋರಿ ಸಿಂಪಲ. ಆಮೇಲೆ ಇದೆಷ್ಟೈತಿ ನೋಡೋಣ. ಇದು ಡಾಚ್ ಹಿಡಿದದ್ದು ಕಟೋರಿ ಇರ್ತೈತಲ್ಲ, ಇದು ನಾಲ್ಕು ಪಾವು ಐತಿ. ನಮ್ಗೆ ಈ ಕಡೆ ಎಷ್ಟು ಉಳ್ದೈತಿ ನೋಡೋಣ, ಐದು ಇಂಚ್ ಉಳ್ದೈತಿ. ಇಷ್ಟು ಉಳಿದ್ರೆ ಏನು ಅರ್ಧ ಇಂಚ ಪೋನೆ ಒಂದು ಇಂಚ ಈ ಥರ ಉಳಿತೈತಿ, ಇದು ಎಕ್ಸ್ಟ್ರಾ ಬರ್ತೈತಿ ಬರಬೇಕಿದು. ಈ ಥರ ಬಂದಾಗ ನಾವು ಕರೆಕ್ಟ್ ಇರ್ತೈತಿ ಕಟೋರಿ. ಆಮೇಲೆ ಇಲ್ಲಿಂದ ಇವ್ರದ್ದು ನೋಡಿನೂ ನೀವು ಅಳತಿ ಹಾಕೋಬೋದು, ಅಂದಾಜುನು ಹಾಕೋಬೋದು. ಇಲ್ಲೇನು ಜಾಯಿಂಟ್ ಐತಲ್ಲ ಶೋಲ್ಡರ್ ಜಾಯಿಂಟ, ಅಲ್ಲಿಂದನ ಇಲ್ಲಿವರೆಗೂ ನೋಡ್ಬೇಕು ನಾವು. ಈ ಸ್ಟಿಚಿಂಗ್ ಐತಲ್ಲ, ಇಲ್ಲಿ ಸ್ಟಿಚಿಂಗ್ ಹಿಡ್ಕೊಂಡು ಮತ್ತು ಮಾರ್ಜಿನ್ವರೆಗೂ ನೋಡಿದ್ರು ನಡಿತೈತಿ. ನೀವು ಇಲ್ಲಿಂದನ ಆರು ಇಂಚ್ ಐತಿದು, ಆರು ಕಾಲು ಇಂಚ್ವರೆಗೂ ಬರ್ದಕತೈತಿದು. ಇದು ನೆಕ್ಕ ಜಾಸ್ತಿನ ಆತು. ನಾವೇನು ಮಾಡೋಣ ಈಗ, ನಾ ಸ್ಟಿಚಿಂಗ್ ಮಾಡಿದ ಬ್ಲೌಸ್ ಅಲ್ಲದು ನಾ ಹೆಂಗೆ ಇಟ್ಕೋತೇನೆ ಅಂದ್ರೆ ಇಲ್ಲಿಂದನ ಅರ್ಧ ಇಂಚ್ ಮ್ಯಾಗ ಇಟ್ಕೊಂಡ್ಬಿಡ್ತೇನೆ ನಾನು. ಇಷ್ಟ ಇದೇನು ನೆಕ್ ಇರ್ತೈತಲ್ಲ ನಿಮ್ಮ ಡೀಪ, ಅಲ್ಲಿಂದ ಅರ್ಧ ಇಂಚ್ ಮ್ಯಾಗ ಇಟ್ಕೊಂಡ್ಬಿಡ್ತೇನೆ ನಾನು. ಇಷ್ಟು ಕರೆಕ್ಟಾಗಿ ಬಿಡ್ತೈತೆ ಅದು. ಇವಾಗ ಇದನ್ನ ಲೈನ್ ಹೆಂಗೆ ಸೇರಿಸ್ಕೊಳ್ಳಪ್ಪ ಅಂದ್ರೆ ಒಂದು ಮಾರ್ಕ್ ಹಾಕಿಬಿಡೋಣ ಸ್ಟೇಟ್ ಇಲ್ಲಿ.
ಇಲ್ಲೊಂದು ಲೈನ್ ಹಾಕ್ಕೊಂಡಿನಿ, ಆಮೇಲೆ ಇಲ್ಲೊಂದು ಲೈನ್ ಹಾಕಾಕತ್ತೀನಿ ನಾ. ಈಗ ಇವೆರಡು ಲೈನ್ ಕೂಡಿಸ್ಕೊಂಡಿವಲ್ಲ ನಾವು, ಕೂಡಿಸ್ಕೊಂಡಾಗ ಇಲ್ಲಿ ನಮ್ಗೆ ಎಷ್ಟು ಬೇಕಂತ ಇದು ಮೆಜರ್ಮೆಂಟ್ ಬ್ಲೌಸ್ ಒಳಗೂ ನೋಡ್ಕೋಬೋದು ನಾವು. ಇಲ್ಲೈತಲ್ಲ, ಇದೇನು ಕಪ್ಸ್ ಅದಾವಲ್ಲ, ಕಪ್ಸ್ ಆಮೇಲೆ ಸ್ಲೀವ್ ಜಾಯಿಂಟ್ ಇರ್ತೈತಲ್ಲ, ಇಲ್ಲಿ ನೋಡ್ಕೋಬೋದು. ಇಲ್ಲಿಂದ ನಮಗೆ ಕಾಲು ಇಂಚ್ ಕಡಿಮೆ ಎರಡು ಇಂಚ್ ಐತಿ. ಇಲ್ಲಿ ನಾವು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಕಾಲು ಇಂಚ್ ಕಡಿಮೆ ಎರಡು ಇಂಚಿಗೆ ಮಾರ್ಕ್ ಹಾಕೊಳ್ದು. ಹಾಕೊಂಡ ನಮಗೆ ಸ್ಟಿಚಿಂಗಕ್ಕೂ ಬೇಕಲ್ಲ, ಸ್ಟಿಚಿಂಗಕ್ಕೂ ಒಂದು ಕಾ ಎಕ್ಸ್ಟ್ರಾ ಏನೈತಿ ಅರ್ಧ ಇಂಚ್ ಅಥವಾ ಅರ್ಧ ಇಂಚ್ ಕಾಲು ಇಂಚ್ ಒಳಗಡೆ ಮೂರು ಪಾಯಿಂಟಿಗೆ ಒಂದು ಮಾರ್ಕ್ ಹಾಕೋರಿ. ಇಲ್ಲೇ ಹಾಕೊಂಡು ಈ ಥರ ಇದನ್ನ ಶೇಪ್ ಕೊಡಬೇಕು. ಆ್ಯಕ್ಚುಲಿ ಇವ್ರ ಬ್ಲೌಸ್ ಏನಾಗೈತೆ ಅಂದ್ರೆ ಅಳತಿ ಏನೇನೋ ಆಗ್ಬಿಟ್ಟೈತಿ ಇದು. ನಾನು ಸ್ಟಿಚ್ ಮಾಡೋ ಬ್ಲೌಸ್ ಆಗಿದ್ರೆ ಏನು ಅನ್ಸತಿ ನನಗೆ ಬರ್ ನನಗೆ ಗೊತ್ತಾಗ್ಬಿಡ್ತದೆ ಪಟ್ ನಾ ಹೆಂಗೆ ಹಾಕ್ಬೇಕು ಅನ್ನೋದು. ಇದು ಯಾರ ಬೇರೆದವ್ರು ಸ್ಟಿಚ್ ಕೊಟ್ಟಿರ್ತಾರಲ್ಲ ಸ್ಟಿಚ್ ಮಾಡಿದ್ದು, ಅವಾಗ ಇಲ್ಲಿ ಎಲ್ಲೆಲ್ಲ ಜಾಸ್ತಿ ಕಡಿಮೆ ಇಟ್ಕೊಂಡ್ಬಿಟ್ಟಿರ್ತಾರೆ ಅವರು, ನನಗೆ ಅಷ್ಟು ಕನ್ಫ್ಯೂಸ್ ಆಗಿಬಿಡ್ತೈತಿ ಇದು. ಆ್ಯಕ್ಚುಲಿ ನಾ ಇದನ್ನು ವಿಚಾರ ಮಾಡೇನ ಹಾಕೋಬೇಕಾಕತಿ. ಐದು ಇಂಚ್ ಐತಿ ಇದು, ಮಾರ್ಜಿನ್ ಬಿಟ್ಟ ಐದು ಇಂಚಿಗೆ ಕರೆಕ್ಟ್ ಐತಿ ಇದು ಲೈನನು. ಅವ್ರೇನು ಮಾಡ್ಯಾರ ಗೊತ್ತಾ, ಜಾಸ್ತಿ ಜಾಸ್ತಿ ಈ ಈ ಥರ ತೊಗೊಂಡ್ಬಿಟ್ಟಾರ ಅವ್ರು. ನಂಗೆ ಈ ಥರ ಅಷ್ಟು ಶೇಪ್ ಸರಿ ಬರಂಗಿಲ್ಲ, ನನ್ನೊಂಚೂರು ತೆಳ ತೊಗೋತಾನೆ ಶೇಪ್ ಇದನ್ನು. ಇಷ್ಟು ತೊಗೊಂಡ್ಬಿಟ್ರೆ ಕಟೋರಿ ಶೇಪ ಪರ್ಫೆಕ್ಟ್ ಆಗಿಬಿಡ್ತೈತಿ ಇದು. ಅವ್ರಿಗೆ ನನಗೆ ಎಷ್ಟು ಡಿಫ್ರೆನ್ಸ್ ಬಂತಂದ್ರೆ ಒಂದು ಪಾವು ಇಂಚ್ ಒಳಗೆ ಡಿಫ್ರೆನ್ಸ್ ಬಂದೈತಿ. ಆ ಕಾಲು ಇಂಚು ನೀವು ಇಲ್ಲಿನೂ ನಾವು ಒಳಭಾಗ ತಕ್ಕೋತೀವಿ ಲೈನ, ಇಲ್ಲಿನೂ ಹೋಗ್ಬೋದು, ಅದು ಹೋಗ್ಬೋದು ಅನ್ನೋಕ್ಕಿಂತ ಹೋಗ್ತೈತೆ ಅಲ್ಲಿಗೆ, ಅಲ್ಲಿನೂ ತೆಗಿತೀವಿ ನಾವು. ಇವಾಗ ಶೇಪ್ ಗೊತ್ತಾಗೈತಲ್ಲ ನಿಮ್ಗೆ. ಇವಾಗ ಇಲ್ಲೇ ಡೀಪ್ ಕೊಡೋನು, ನೆಕ್ ಶೇಪ್ ಕೊಟ್ಟಿನಿ ಇಲ್ಲೇ, ಆಮೇಲೆ ಇಲ್ಲಿ ಶೇಪ್ ಕೊಟ್ಟಿನಿ. ಇವಾಗ ಇಲ್ಲಿ ಒಂಚೂರು ಒಳಭಾಗ ತೊಗೊಳ್ಳೋನು, ಭಾಳ ಬೇಡ. ಈ ಥರ ಶೇಪ್ ತೆಗಿ ಕಲ್ಕೋಬೇಕು. ಆಮೇಲೆ ಈ ಶೇಪ್ ತೆಗೆದದ್ದು ನಮಗೆ ಏನಾಗ್ಬಿಡ್ತಿದ್ದು ಎಕ್ಸ್ಟ್ರಾ ಆಗಿಬಿಡ್ತೈತಿ. ಆ ಎಕ್ಸ್ಟ್ರಾ ಎಲ್ಲಿ ನಾವು ತೆಗಿಬೇಕಂದ್ರೆ ಇಲ್ಲೊಂದು ಕಾಲು ಇಂಚ್ವರೆಗೂ ನಾವು ಕೆಳಗೆ ಇಳಿಸ್ಕೋಬೇಕಿಲ್ಲೇ. ಇದನ್ನು ಮಾರ್ಕ್ ಹಾಕಿ ತೋರಿಸ್ತೀನಿ ನಿಮ್ಗೆ. ಕ್ರಾಸ್ ಮೇಲೆ ಈ ಥರ ಮಾರ್ಕ್ ಹಾಕೋಬೇಕು. ಇವಾಗ ಇದನ್ನು ಕಟಿಂಗ್ ಮಾಡೋಣ. ಫಸ್ಟ್ ನಾವು ಈ ಶೇಪ್ ತಗೊಂಬಿಡೋಣ ಇದನ್ನು. ಇವಾಗ ನಾ ಎಕ್ಸ್ಟ್ರಾ ಹೇಳಿದ್ನೆಲ್ಲ ಅಲ್ಲಿ ಹಾಫ್ ಇಂಚ, ಇದನ್ನ ತೆಗೆದುಬಿಡೋಣ ಈಗ ಕ್ರಾಸ್ ಮೇಲೆ. ಇದು ಎಕ್ಸ್ಟ್ರಾ ತೆಗೆದುಬಿಟ್ಟಿನಿ. ನೆಕ್ಸ್ಟ್ ಈಗ ನೆಕ್ ತೆಗಿನು.
ನೆಕ್ ತೆಗೆದ ಈಗ ಕಟೋರಿ ಶೇಪ್ ಏನೈತಲ್ಲ ಇದನ್ನ ತೆಗೆದ್ಬಿಡೋಣ. ಈ ಥರ ಈ ಥರ ಶೇಪ್ ತೆಗ್ದೀವಲ್ಲ. ಇವಾಗ ಇದನ್ನು ಇದನ್ನು ಜಾಸ್ತಿ ಮಾಡ್ಕೋಬೇಕು ನಾವೀಗ. ಬೇರೆ ಪೇಪರ್ದಾಗ ಜಾಸ್ತಿ ಮಾಡಿ ತೋರಿಸ್ ನಿಮ್ಗೆ. ಇದು ಕಟೋರಿ ಬೇರೆ ಪೀಸ್ ತೊಗೋಬೇಕು. ಇದ ಕಟೋರಿ ಪೀಸ್ ನಡೆಯಂಗಿಲ್ಲ ನಮ್ಗೆ ಸ್ಟಿಚ್ ಮಾಡೋಕೆ, ಬೇರೆ ಪೀಸ ತೊಗೋಬೇಕು ನಾವು. ಇವಾಗ ಇದು ಹೆಂಗೈತೆ ಹಂಗನ ಒಂದು ಡ್ರಾಯಿಂಗ್ ಮಾಡಿಬಿಡೋಣ ಫಸ್ಟ. ಇದು ಹೆಂಗೈತೆ ಹಿಂಗನ ಒಂದು ಡ್ರಾಯಿಂಗ್ ಮಾಡ್ಕೊಂಡಿವಲ್ಲ. ಇವಾಗ ಎಲ್ಲೆಲ್ಲಿ ಜಾಸ್ತಿ ತೊಗೋಬೇಕು ಅನ್ನೋದು ನಿಮಗೆ ಹೇಳ್ತಾನು. ಇಲ್ಲಿ ಒಂದು ಇಂಚ ಎಕ್ಸ್ಟ್ರಾ ತೊಗೋಬೇಕು. ಅವ್ರ ಚೆಸ್ಟ್ ಮ್ಯಾಗ ನಾವು ಡಿಸೈಡ್ ಮಾಡ್ತಾನೆ ನಾನು ಇಲ್ಲಿ ಎಷ್ಟು ತೊಗೋಬೇಕು ಅನ್ನೋದು. ಇಲ್ಲಿ ದೀಡ್ ಇಂಚ್ವರೆಗೂ ತೊಗೊಂಡಿರ್ತಾನು, ಇವ್ರಿಗೆ ಇಲ್ಲಿ ಒಂದೇ ಇಂಚ್ ಸಾಕಾಕತಿ. ಒಂದು ಇಂಚ್ ಇಲ್ಲಿ ಎಕ್ಸ್ಟ್ರಾ, ಒಂದು ಇಂಚ್ ಇಲ್ಲಿ ಎಕ್ಸ್ಟ್ರಾ ತೊಗೊಂಡಿನಿ. ಆಮೇಲೆ ಇಲ್ಲೇ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋತೀನಿ ನಾ ಮ್ಯಾಲೆ, ಇಲ್ಲಿಂದ ಎಕ್ಸ್ಟ್ರಾ ಅರ್ಧ ಇಂಚ್ ತೊಗೊಂಡಿನಿ ಇಲ್ಲೇ. ಇವಾಗ ಇದನ್ನು ಕೂಡ್ಸೋಣ ಫಸ್ಟ್. ಇಲ್ಲೇ ಇವೆರಡು ಲೈನ ಸ್ಟ್ರೇಟ್ ಲೈನ್ ಕೂಡ್ಸಿನಿ. ಇದನ್ನು ಪೂರ್ತಿ ನಾವು ಅಳತಿ ತೊಗೋಬೇಕು. ತೊಗೊಂಡ ಹಾಫ್ ಮಾಡ್ಕೋಬೇಕು. ಇಲ್ಲೇ ಹಾಫ್ ಮಾಡ್ಕೊಂಡು ಒಂದು ಮಾರ್ಕ್ ಹಾಕೋಬೇಕು ಸೆಂಟರ್ ಪಾಯಿಂಟ. ಇದು ನಮ್ಗೆ ಸೆಂಟರ್ ಪಾಯಿಂಟ್ ಸಿಕ್ತಿಲ್ಲೇ. ಇವಾಗ ಇಲ್ಲಿ ಇದನ್ನು ಕ್ರಾಸ್ ಮೇಲೆ ಕೂಡಿಸ್ಕೊಳ್ಳೋಣ ಇಲ್ಲೇ ಈ ಥರ. ಇಲ್ಲೇನು ಜಾಸ್ತಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಶೋಲ್ಡ್ರ್ ಡಾಪ್ ಡ್ರಾಪ್ ಬರ್ತೈತಿ. ಹಾಗಾಗಿ ನೀವು ಇದು ಎಷ್ಟೈತೆ ಅಷ್ಟು ತೊಗೋಬೇಕಾಕತಿ. ಈ ಥರ ಸ್ಟ್ರೇಟ್ ತೊಗೋಬೇಕು. ಇಲ್ಲೇನೈತಿ ನೀವು ಶೇಪ್ ಕೊಡ್ಬೇಕಾಕತಿ. ಇದು ಹೆಂಗೆ ಶೇಪ್ ಐತಿ ಹಿಂಗೆ ಶೇಪ್ ಬರ್ಬೇಕಿಲ್ಲೇ ಈ ಥರ. ಇಷ್ಟು ಶೇಪ್ ಕೊಟ್ಟ ನಂತರ ಇಲ್ಲಿ ಎಕ್ಸ್ಟೆಂಡ್ ಆಯ್ತು, ಇಲ್ಲಿ ಎಕ್ಸ್ಟೆಂಡ್ ಆತಲ್ಲ, ಇಲ್ಲಿನೂ ಎಕ್ಸ್ಟೆಂಡ್ ಮಾಡ್ಕೋಬೇಕೀಗ. ಇಲ್ಲಿಂದ ನಾನು ಒಂದು ದೀಡ್ ಇಂಚ್ವರೆಗೂ ಕೆಳಗೆ ಮಾರ್ಕ್ ಹಾಕೋತೀನಿ ಒಂದು ಈ ಥರ ದೀಡ್ ಇಂಚ್ವರೆಗೂ ಕೆಳಗೆ ಮಾರ್ಕ್ ಹಾಕೊಂಡಿಲ್ಲ. ಸೆಂಟ್ರ್ ಇಲ್ಲೇ ಒಂದು ಲೈನ್ ಹಾಕೋತೀನಿ. ಸೆಂಟ್ರ್ ಸಿಕ್ಕಿತ್ಲ ನಮಗೆ, ಅಲ್ಲಿಂದ ಲೈನ್ ಹಾಕೊಂಡ ಇವಾಗ ಈ ಇದಕ್ಕೆ ಈ ಪಾಯಿಂಟಿಗೆ ಈ ಪಾಯಿಂಟಿಗೆ ಈಯಿಂದ ಈ ಪಾಯಿಂಟಿಗೆ ಸೇರಿಸ್ಕೊಳ್ಳೋಣ ಈ ಥರ. ಎಕ್ಸ್ಟ್ರಾ ಆತಲ್ಲ. ಡಾಚ್ ಎಷ್ಟು ಹಿಡ್ಕೋಬೇಕು ಅನ್ನೋದು ನಿಮ್ಗೆ ತೋರಿಸ್ಕೊಡ್ತೀನಿ ನಾನು. ಇಲ್ಲಿಂದ ನಾ ಒಂದು ಮೂರು ಇಂಚ್ವರೆಗೂ ನೀವು ಡಾಚ್ ಹಿಡ್ಕೋಬೇಕಾಕತಿ. ಆಮೇಲೆ ಇದು ಎಷ್ಟೈತೆ ನಾವು ನೋಡ್ಕೊಳ್ಳೋಣ. ಇಲ್ಲೇ ಕಟೋರಿ ಇದು ಎಲ್ಲ ಮಾರ್ಜಿನ್ ಸೇರಿಸಿನ ಐದು ಇಂಚ್ ಐದು ಪಾವು ಇಂಚ್ವರೆಗೂ ಐತಿ. ಒಂದು ಐದು ಇಂಚ ಅನ್ಕೋರಿ ನೀವು. ಇಲ್ಲೇ ನಾವು ಸ್ಟಿಚಿಂಗ್ ಮಾರ್ಜಿನ್ ಬಿಡಬೇಕು. ಬಿಟ್ಟ ಐದು ಪಾವಿ ಐದು ಪ ಐದು ಇಂಚ್ ಏನೈತಲ್ಲ ಅದನ್ನು ಅರ್ಧ ಭಾಗ ಮಾಡೋಣ. ಇಲ್ಲೇ ಎರಡೂವರೆಗೆ ಒಂದು ಮಾರ್ಕ್ ಹಾಕೋನು, ಈ ಕಡೆ ಒಂದು ಎರಡೂವರೆಗೆ ಒಂದು ಮಾರ್ಕ್ ಹಾಕೋನು. ಈ ಥರ ಈ ಇದು ಪಾಯಿಂಟ್ ಏನೈತಿ ಡಾಚ್ ಹಿಡಿಯೋ ಪಾಯಿಂಟ್ ಇವು. ಇವನ್ನ ನಾವು ಈ ಥರ ಈ ಥರ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ನಮ್ಮದು ಫೈನಲ್ ಆತು. ಇಷ್ಟ ಕಟೋರಿ ಇದು. ನೀವು ಒಳ್ಳೊಳ್ಳೆ ಪ್ರಾಕ್ಟೀಸ್ ಮಾಡಿರಿ ಅಂದ್ರೆ ಈಸಿ ಅನಿಸ್ತೈತೆ ನಿಮಗೆ. ಇದ್ರಾಗ ಏನರ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಮ ಡೌಟ್ ಕ್ಲಿಯರ್ ಮಾಡ್ತೀನಿ ನಾನು. ಈ ಥರ ಆತಲ್ಲ ಇದು. ಇವಾಗ ಇದನ್ನು ನಾವು ಸೆಂಟ್ರ್ ಫೋಲ್ಡ್ ಮಾಡ್ಕೋಬೇಕು. ಯಾಕಂದ್ರೆ ಇಲ್ಲೇ ನಾವು ಅರ್ಧ ಇಂಚ್ ಏನು ಕಡಿಮೆ ತೊಗೊಂಡಿರ್ತೀವಲ್ಲ ಕ್ರಾಸ್ ಪಟ್ಟಿಲೇ ಕ್ರಾಸ್ ಪಟ್ಟಿ ತೊಗೊಂಡಿರ್ತೀವಲ್ಲ ಅದೇ ಥರನ ಮಡ್ಚ್ಕೋಬೇಕು ನಾವು. ಇಲ್ಲಿನೂ ಅರ್ಧ ಇಂಚ ಇಲ್ಲೊಂದು ಹಿಂಗೆ ನೀವು ಕಚ್ ಹಾಕೊಂಡ್ರು ಬರ್ತೈತಿ. ಆಮೇಲೆ ಇವಕ್ಕೂ ಏನು ಪಾಯಿಂಟ್ ಮಾಡಿವಲ್ಲ ಇವಕ್ಕೂ ನೀವು ಕಚ್ ಹಾಕೊಂಡ್ರು ಬರ್ತೈತಿ ನಿಮ್ಗೆ. ಈ ಥರ ನೋಡ್ಕೋಬೋದು ನೀವು. ಕಟೋರಿ ಏನು ಐದು ಇಂಚ್ ಇತ್ತಲ್ಲ ನಮ್ದು, ಎಲ್ಲಿ ನೋಡ್ಕೊಂಡಿದ್ವಿ ನಾವು ಐದು ಇಂಚ ಈ ಥರ ಒಳಗೆ ತೋರಿಸ್ತೀನಿ ನಿಮಗೆ. ಇಲ್ಲಿಂದನ ಮಾರ್ಜಿನ್ ಸೇರಿಸೇನ ಹಿಡ್ಕೊಂಡಿನಿ ನಾನು. ಐದೂವರೆ ಇಂಚ್ವರೆಗೂ ಐತದು. ನನಗೆ ಐದು ಇಂಚ್ ಸಾಕು ಅನಿಸ್ತೈತಿ. ಇಲ್ಲೇ ಮಾರ್ಜಿನ್ ಬಿಟ್ಟಿನಲ್ಲ ನಾ, ಈಗ ಐದು ಇಂಚ್ ಅಷ್ಟೇ ತೊಗೋತೇನೆ ನಾ ಇಲ್ಲಿಗೆ. ಈ ಥರ ಈ ಥರ ಮಾಡ್ಕೊಂಡ್ರೂ ಬರ್ತೈತಿ ಹಿಂಗೆ ಫೋಲ್ಡ್ ಮಾಡಿ. ಈ ಥರ ನಾವು ಕಪ್ಸ್ ಹಿಡಿತೀವಲ್ಲ ನಾವು, ಈ ಥರ ನೀಟಂಗೆ ಬರ್ತೈತೆ ಅದು. ಕಟೋರಿ ಈ ಥರ ನೀಟಂಗೆ ಕೂಡ್ತೈತಿ. ಈ ಥರ ಇಷ್ಟು ಶೇಪ್ ಮಾಡ್ಕೊಂಬಿಟ್ರೆ ಮುಗೀತು. ಇದ್ರಾಗ ಏನು ಪರ್ಫೆಕ್ಟಾಗಿ ಹಿಂಗೆ ಪರ್ಫೆಕ್ಟಾಗೇನ ಇಷ್ಟ ತೊಗೋಬೇಕು ಇಷ್ಟ ತೊಗೋಬೇಕಂಗಿಲ್ಲ. ಅವ್ರ ಬ್ಲೌ ಅವ್ರ ಬ್ಲೌಸ್ ಮೆಜರ್ಮೆಂಟ್ ಕರೆಕ್ಟ್ ಇತ್ತಂದ್ರೆ ನೀವು ಇದನ್ನು ಜೆರಾಕ್ಸ್ ಕಾಪಿ ಹೆಂಗೈತಿ ಹಂಗನ ನೀವು ಮಾಡ್ಕೋಬೋದು. ಇಲ್ಲಾಂದ್ರೆ ಅವ್ರ ಬ್ಲೌಸ್ ಸರಿ ಇಲ್ಲ ಹೆಂಗಂದ್ರೆ ಅವಾಗ ನಿಮಗೆ ಸಾದಾ ಬ್ಲೌಸ್ ತೊಗೊಂಡಾಗ ಕಟೋರಿ ಹೆಂಗೆ ಕಟ್ ಮಾಡ್ಬೇಕು ಅನ್ನೋದು ನಿಮಗೆ ಇನ್ನೊಮ್ಮೆ ಹೇಳ್ಕೊಡ್ತೇನೆ ನಾನು. ಸಾದಾ ಬ್ಲೌಸ್ ಇದ್ದಾಗ ಯಾವ ಥರ ನಾವು ಕಟೋರಿ ಕಟ್ ಮಾಡ್ಕೋಬೇಕಂತ ಅನ್ನೋದು ಹೇಳ್ಕೊಡ್ತೀನಿ ನಿಮ್ಗೆ. ಇದು ಅರ್ಥ ಆಗೈತೆ ಅಂದ್ಕೊಂಡು ನಿಮ್ಗೆ. ಇಷ್ಟು ಎಕ್ಸ್ಟ್ರಾ ಆಯ್ತು ನೋಡ್ರಿ ಇದು. ಈ ಥರ ಎಕ್ಸ್ಟೆಂಡ್ ಆಕತ್ತಿದು, ಇಷ್ಟು ಎಕ್ಸ್ಟ್ರಾ ಆಯಿತು. ಆಮೇಲೆ ಮುಂಭಾಗ ತೆಗ್ದಿಲ್ಲ ಇದನ್ನು, ಮುಂಭಾಗ ಶೇಪ್ ತೆಗ್ದಿಲ್ಲ ನಾ, ಈ ಥರ ಶೇಪ್ ತೆಗಿ ಈ ಥರ ಇದೇ ನೆಕ್ಸ್ಟಾಗಿ ಕಾಣಿಸ್ತೈತಿಲ್ಲ ನಿಮ್ಗೆ. ಇದು ಬಟ್ಟೆ ನಾವು ಡಾಚ್ ಹಿಡಿತೀವಲ್ಲ ಅಲ್ಲಿ ಹೋಗೈತಿ ಇದು. ನಿಮಗೆಲ್ಲರಿಗೂ ಇದು ಅರ್ಥ ಆಗೈತೆ ಅಂದ್ಕೊಂಡೀನಿ. ಬಟ್ಟೆ ಒಳಗೆ ಯಾವ ಥರ ಹಾಕ್ಬೇಕಂತ ಕ್ವಿಕ್ಕಾಗಿ ಪಟ ಪಟ ಹೇಳ್ಕೊಡ್ತೇನೆ ನಿಮ್ಗೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡೋತಿರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ನಿಮ್ಗೆ ನಾ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರ್ತೈತಿ, ನಿಮ್ಗೆ ಹೆಲ್ಪ್ ಆಕೈತಿ ಅದು. ಈ ಥರ ಹಾಕೊಳಕತ್ತೀನಿ ನಾನು. ಈ ಥರ ಇಲ್ಲೇ ಎರಡು ಎರಡು ಸೆಟ್ ಬರ್ತಾವೆ ಇಲ್ಲೇ ಕ್ರಾಸ್ ಪಟ್ಟಿ. ಅದನ್ನು ಇಷ್ಟು ಇನ್ನು ಇನ್ನೂ ಈ ಕಡೆ ಎಷ್ಟು ಸಿಗ್ತೈತೆ ನಿಮ್ಗೆ ಅಲ್ಲಿವರೆಗೂ ನೀವು ಹಾಕೋಬೋದು. ಇದನ್ನೇನೈತಿ ಇದ್ರಾಗ ಮೇನ್ ಇರೋದ ಇದು, ಇದನ್ನ ಸ್ಟೇಟ್ ಹಾಕೋಬಾರ್ದು, ಆಮೇಲೆ ಹಿಂಗೂ ಸ್ಟೇಟ್ ಹಾಕೋಬಾರ್ದು. ಇದನ್ನು ಇದು ಕ್ರಾಸ್ ಮ್ಯಾಗಿರ್ಬೇಕು ಬಟ್ಟೆ. ಇದೇನೈತಲ್ಲ ಇದು ಫ್ರಂಟ್ ಸೈಡಿಂದು ಹುಕ್ಸ್ ಪಟ್ಟಿ ಕಡೆ ಐತಲ್ಲ, ಇದು ಕ್ರಾಸ್ ಮ್ಯಾಗಿರ್ಬೇಕು. ಈ ಬಟ್ಟೆ ಒಳಗೆ ಕ್ರಾಸ್ ಮ್ಯಾಗಿರ್ಬೇಕು ಇದು ಯಾವತ್ತು. ಈ ಥರ ಕ್ರಾಸ್ ಮ್ಯಾಗಿರ್ಬೇಕು ಯಾವತ್ತು. ನಮ್ಗೆ ಇಷ್ಟರೊಳಗೆ ಸ್ಲೀವ್ಸ್ ಕೊಡ್ತಾವು. ಸ್ಲೀವ್ಸ್ ಕಟಿಂಗ್ ಏನು ತೋರಿಸಿಲ್ಲ ನಾನು, ವಿಡಿಯೋ ಭಾಳ ಲೆಂತಿ ಆಕತ್ತಲ್ಲ. ಮತ್ತು ಸ್ಲೀವ್ಸ್ ಕಟಿಂಗ್ ನಾನು ಸಾಕಷ್ಟು ಹಾಕೀನಿ, ಬೇಕಂದ್ರೆ ಇನ್ನೊಮ್ಮೆ ನೆಕ್ಸ್ಟ್ ನಾ ಕಟ್ ಮಾಡಿ ತೋರಿಸ್ನು. ಇದ್ರಾಗ ಸ್ಲೀವ್ಸ್ ಕೂಡ್ತಾವು. ಆಮೇಲೆ ಇದಕ್ಕೆ ಏನದು ಗೋಟ್ ಪಟ್ಟಿಗೆ, ಆಮೇಲೆ ಬೆನ್ ಪಟ್ಟಿಗೆ, ಕಾಜಾ ಗುಂಡಿ ಪಟ್ಟಿಗೆಲ್ಲ ಇಲ್ಲೇ ಬಟ್ಟೆ ಸಿಗ್ತೈತೆ ನಮಗೆ. ಇಷ್ಟ ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೀನಿ ನಾನು. ಅಲ್ಲಿವರೆಗೂ thanks for watching, take care, bye.